ಮುಂಬೈ ಇಂಡಿಯನ್ಸ್ ವಿರುದ್ಧ CSK ತಂಡ ಗೆದ್ದ ನಂತರ ಆರ್ಸಿಬಿ ತಂಡಕ್ಕೆ ಹೊಡಿತು bumper lottery. I P L two thousand twenty ಫೈವ್ನ ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ? ಮೂರು ಮ್ಯಾಚ್ ಮುಗಿದಿದೆ. First match R C B ತಂಡ ಗೆದ್ದಿದ್ರೆ, ಸೆಕೆಂಡ್ ಮ್ಯಾಚು ಎಸ್ ಆರ್ ಎಚ್ ಗೆಲ್ತು, ಮೂರನೇ ಮ್ಯಾಚು CSK ಗೆದ್ದಿದೆ. ಎಸ್ ಆರ್ ಎಚ್ ಕೂಡ ಸಖತ್ತಾಗಿ ಗೆದ್ದಿದೆ, ಆರ್ ಸಿ ಬಿ ತಂಡ ಕೆಳಗಡೆ ಬಂದಿದೆ. ಹೊಸ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಗೊತ್ತಾ? Number one S R H ಇದ್ದಾರೆ. ಅವರ net run rate R C ಬಿಗಿಂತ ಸ್ವಲ್ಪ ಬೆಟರ್ ಆಗಿದೆ. Number two R C B ಇದ್ದಾರೆ. Number three C S K, number four Mumbai, number five K K R, number six R R. Delhi, Gujarat, Lucknow ಹಾಗೂ ಪಂಜಾಬ್ ಇನ್ನೂ ಕೂಡ ಮ್ಯಾಚ್ ಆಡಿಲ್ಲ. ಆರ್ ಸಿ ಬಿ ತಂಡ ಒಂದು ಬೆಸ್ಟ್ ಕಂಫರ್ಟಬಲ್ ಪ್ಲೇಸಲ್ಲಿ ಕುತ್ಕೊಂಡಿದೆ ಅಂತ ಹೇಳ್ಬೋದು. I P L two thousand twenty five ಮೂರು ಮ್ಯಾಚ್ ಮುಕ್ತಾಯವಾದ ನಂತರ ಎಸ್ ಆರ್ ಎಚ್ ಮೇಲ್ಗಡೆ ಕಂಫರ್ಟಬಲ್ ಆಗಿ ಕುತ್ಕೊಂಡಿದೆ. ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಟೀಮು ಬಲಿಷ್ಠವಾಗಿದೆ, ಯಾವ ಟೀಮು ಬಲಿಷ್ಠವಾಗಿಲ್ಲ ಅಂತ. ಡೆಲ್ಲಿ, ಗುಜರಾತ್, ಲಕ್ನೋ, ಪಂಜಾಬ್ ಇನ್ನೂ ಕೂಡ ಮ್ಯಾಚ್ ಆಡಬೇಕು. First match high scoring match ಆಗಿತ್ತು. ಸೆಕೆಂಡ್ ಮ್ಯಾಚು ಸಖತ್ತಾಗಿತ್ತು. ಎಸ್ ಆರ್ ಎಚ್ ತಂಡ ಫಸ್ಟ್ ಮ್ಯಾಚ್ ಗೆದ್ದಿದ್ರೆ, ಸೆಕೆಂಡ್ ಮ್ಯಾಚು CSK ತಂಡ ಗೆದ್ದಿದೆ. ಇದು ಇವತ್ತಿನ ಪಾಯಿಂಟ್ಸ್ ಟೇಬಲ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.